ಹಾಯ್ ಹಲೋ ವಿವರ್ಸ್, ಸೋಮವಾರ ಬೆಳಗಿನ ಮುಂಜಾನೆಗೆ ಶುಭೋದಯ ನಿಮ್ಮೆಲ್ಲರಿಗೂ. ಇವಾಗ ಟೈಮ್ ಎಷ್ಟಪ್ಪ? 12 ಗಂಟೆ ಆಗಿದೆ. 12 ಗಂಟೆ ಆಗಿದೆ. ಬೇಗ ಬೇಗ ಅಡುಗೆ ಮಾಡಬೇಕು. ಲೇಟ್ ಆಯ್ತು ಇವತ್ತು, ಯಾಕೆಂದರೆ ಸಿಕ್ಕಾಪಟ್ಟೆ ರಾತ್ರಿ ಮಳೆ ಹೊಡೆದಿದೆ ಹೊಡೆದಿದೆ ಹೊಡೆದಿದೆ. ಎಲ್ಲಿ ಕೊಚ್ಕೊಂಡು ಹೋಗ್ತೀವಿ ಅನ್ನೋ ಮಟ್ಟಿಗೆ ಮಳೆ ಅಷ್ಟು ಜೋರಾಗಿ ಹೊಡೆದಿದೆ. ಸಿಕ್ಕಾಪಟ್ಟೆ ಮಳೆ ಸುರಿದು ಬಿಟ್ಟು ಬೆಳಗ್ಗೆ ವೆದರ್ ಹೆಂಗಾಗಿದೆ ಅಂದರೆ ಊಟಿ, ಮುನ್ನಾರ್, ಕೊಡೈಕೆನಲ್ ಎಲ್ಲ ಇಲ್ಲೇ ಬಂದ್ಬಿಟ್ಟಿದೆ, ಬೆಂಗಳೂರಿಗೆನೆ ಬಂದು ಸೇರ್ಕೊಂಡ್ಬಿಟ್ಟಿದೆ. ಯಾರ್ಯಾರು ಎಲ್ಲೆಲ್ಲಿ ಬಿಸಿಲು ಸೆಕೆ ಆಗ್ತಾ ಇದೆ ಹೇಳಿ. ಪ್ರೆಸೆಂಟ್ ಬೆಂಗಳೂರು ವೆದರ್ ಅಂತೂ ಸಿಕ್ಕಾಪಟ್ಟೆ ಚಿಲ್ ಕೋಲ್ಡ್ ಇದೆ, ಹೆವಿ ಕೋಲ್ಡ್ ಆಗಿದೆ. ಅದಕ್ಕೇ ಸ್ವೆಟ್ರ್ ಹಾಕ್ಕೊಂಡಿದ್ದೀನಿ. ತುಂಬ ಚಳಿ ಆಗ್ತಾ ಇದೆ ನನಗೆ. ಬಾಗಿಲು ಕಿಟಕಿ ಎಲ್ಲ ನಾನು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಅಷ್ಟು ವೆದರ್ ಹೊರಗಡೆ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಎಲ್ಲ ವಾಶ್ ಮಾಡಿ, ಇದೆಲ್ಲ ಸಮ್ಮರಲ್ಲಿ ವಾಶ್ ಮಾಡಿ ಕಂಫರ್ಟ್ ಎಲ್ಲ ಹಾಕಿ ಬ್ಯಾಗಲ್ಲಿ ಹಾಕಿಟ್ಟಿದ್ದೆ ನಾನು, ಜಿಪ್ಲಾಕ್ ಬ್ಯಾಗಲ್ಲಿ. ಇವತ್ತು ಬೆಳಗ್ಗೆನೆ ಇವಾಗ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಸ್ವೆಟ್ರ್ ಒಗ್ದಿರೋ ಸ್ವೆಟ್ರ್ ಹಾಕ್ಕೊಂಡು ಬಂದು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ, ಯಾಕೆಂದರೆ ವೆದರಿಂದ ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿಬಿಟ್ಟಿತ್ತು. ಏನು ಸಾಂಬಾರು ಮಾಡ್ತೀನಿ ಅಂದರೆ ಸಿಂಪಲ್ಲಾಗಿ ಏನೂ ಇಲ್ಲ, ಒಂದು ಸಾಂಬಾರು ಮಾಡ್ತೀನಿ, ಮಿಕ್ಸ್ ವೆಜ್ ಸಾಂಬಾರು. ಸ್ವಲ್ಪ ಮೆಂತ್ಯ ಸೊಪ್ಪಿದೆ, ಒಂದು ಸೀಮೆ ಬದನೆಕಾಯಿ, ಇಷ್ಟೇ ಇಷ್ಟು ಹೀರೆಕಾಯಿ ಇದೆ. ಸೊ ಇದೆಲ್ಲ ಇಷ್ಟಿಷ್ಟೇ ಇಟ್ಬಿಟ್ರೆ ವೇಸ್ಟ್ ಆಗೋಗ್ಬಿಡುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಳ್ಳೆ ಬೇಳೆ ಹಾಕ್ಬಿಟ್ಟು ಚೆನ್ನಾಗಿ ಸಾಂಬಾರು ಮಾಡ್ತೀನಿ. ಚಪಾತಿನೂ ಮಾಡ್ಬೋದು, ಮುದ್ದೆ ಅನ್ನನೂ ಮಾಡ್ಬೋದು. ಸೊ ಹಂಗೆ ಸ್ವಲ್ಪ ಕಾಯಿ ತುರಿನೂ ಅದನ್ನು ಇಟ್ಟಿದ್ದೀನಿ, ಕಾಯಿ ತುರ್ಕೊಂಡು ಅದು ಇಟ್ಟಿದ್ದೀನಿ. 2 ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಸಾಂಬಾರು, ಅನ್ನ, ಮುದ್ದೆ, ಬಿಸಿ ಬಿಸಿ ಮುದ್ದೆ. ಚಳಿ ಇದೆ ಅಲ್ವಾ, ಚಪಾತಿ ಮಾಡೋಕ್ಕೆ ನನಗೆ ಇವಾಗ ಆಗಲ್ಲ, ಈಸಿಯಾಗಿ ಮುದ್ದೆನೇ ಮಾಡಿಬಿಡ್ತೀನಿ. ಸೊ ಹಂಗೇನೆ ಯಾರೇನು ಅನ್ಕೋಬೇಡ್ರಿ, ಯಾವಾಗ್ಲೂ ಏನಪ್ಪ ಹುಷಾರಿಲ್ಲ ಅಂತ ಹೇಳ್ತಾಳೆ ಅಂತ. ಯಾಕೆಂದರೆ ವೆದರ್ಗಳು ಹಂಗಾಗುತ್ತೆ, ಕೆಲವೊಂದು ಸಾರಿ ನಾವು ಟೆನ್ಷನ್ ಮಾಡ್ಕೊಳ್ತೀವಿ, ಏನೇನೋ ಇರುತ್ತೆ. ಹಂಗಾಗಿನೇ ಮನುಷ್ಯರ ಆರೋಗ್ಯ ಇವಾಗಿನ ಕಾಲದಲ್ಲಿ ಏನು ಹೇಳೋಕ್ಕಾಗಲ್ಲ, ಯಾರಿಗೆ ಹೆಂಗೆ ಏನು. ಇಶಾನು ಇಶಾನು, ಮೆಂತ್ಯ ಸೊಪ್ಪು ತೊಳೆದೆ. ಸ್ನಾನ ಬೆಳಗ್ಗೆ ಬಿಸಿ ಬಿಸಿ ನೀರು, ಒಂದು ಬಕೆಟ್ ಸ್ನಾನ ಮಾಡಿಬಿಟ್ರೆ, ದೊಡ್ಡ ಬಕೆಟ್ ತುಂಬ ಮೈ ಸ್ನಾನ ಮಾಡಿಬಿಟ್ರೆ ಹ್ಯಾಪಿ ಆಗುತ್ತೆ, ಖುಷಿ ಆಗುತ್ತೆ, ತುಂಬ ಎನರ್ಜಿ ಬರುತ್ತೆ.
ಆಮೇಲೆ ನಾಳೆ ತಲೆ ಸ್ನಾನ ಮಾಡಬೇಕು. ನಿನ್ನೆ ರಾತ್ರಿನೇ ಮೆಂತ್ಯ ಸೊಪ್ಪು, ಮೆಂತ್ಯ ಕಾಳು ನೆನ್ಸೋಣ ಅಂದ್ಕೊಂಡೆ. ನೆನ್ಸೋಣ ಅಂದ್ಕೊಂಡ್ಬಿಟ್ಟು ಹಾಗೆ ಮಲ್ಕೊಂಡ್ಬಿಟ್ಟೆ. ರಾತ್ರಿ ಲೇಟ್ ಆಯಿತು, ಹಾಗೆ ಮಲ್ಕೊಂಡಿದ್ದೀನಿ. ಆಮೇಲೆ ನೆನಪಾಯಿತು, ನಾ ಸರಿ ಬೇಡ ಬಿಡು, ಮತ್ತೆ ಮಂಗಳವಾರನೇ ತಲೆ ಸ್ನಾನ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಇವಾಗ ಮೆಂತ್ಯ ಕಾಳು ನೆನೆಸ್ಬಿಡ್ತೀನಿ. ಆಮೇಲೆ ನೆನ್ಸೋಣ ಅಂದರೆ ಮರ್ತೇ ಹೋಗ್ಬಿಡ್ತೀನಿ. ಅದಕ್ಕೇನೆ ಇದೇನು ಇದು ಮೆಣಸಿನ್ಕಾಯಿ ಕ್ಲೀನ್ ಮಾಡಬೇಕು.
ಬೇಸಿಗೆ ಮುಗಿದು ಮಳೆಗಾಲ ಶುರುವಾಯಿತು. ನಾನು ಅಂದ್ಕೊಳ್ತಾ ಇದ್ದೀನಿ, ಇವಾಗ ತುಂಬ ಥಂಡಿ ಇರುತ್ತಲ್ವ ಮನೆಯಲ್ಲಿ, ರೂಮ್ ಹೀಟ್ರು ಒಂದು ತರಿಸಿಡಬೇಕು ಅಂತ. ಯಾಕೆಂದರೆ ನನಗೂ ಬೇಗ ಕೋಲ್ಡ್ ಆಗಿಬಿಡುತ್ತೆ, ಅದಕ್ಕೇ.
ನಮ್ಮ ಇಶಾನಿ ಮುಂದೆ ಆವಾಗಲೇ ತುಂಬ ಗಲಾಟೆ ಮಾಡ್ತಾ ಇದ್ಲು ನಮ್ಮ ಇಶಾನಿ. ಕೇಳಿಸ್ಕೊಂತಾ ಇದ್ದಾಳೆ, ಇಲ್ಲೇ ಕೂತಿದ್ದಾಳೆ ಅಡುಗೆ ಮನೆ ಮುಂದೆ, ಕೇಳಿಸ್ಕೊಳ್ತಾ ಇರ್ತಾಳೆ ಎಲ್ಲ ಅವಳ ಬಗ್ಗೆ ಏನು ಹೇಳ್ತೀನಿ ಅಂತ. ಅವಳಿಗೆ ನಾನು ಹೇಳಿದೆ, ಸುಮ್ಮನೆ ಕೂತ್ಕೊಳ್ಳಮ್ಮ, ಎಷ್ಟು ನನಗೆ ತರಲೆ ಮಾಡ್ತೀಯಾ, ನನಗೆ ಟಯರ್ಡ್ ಆಗಲ್ವಾ, ಬರೀ ಆಟ ಆಡಿಸು ಅಂತೀಯ, ಬಾಲ್ ಆಡಿಸು ಅಂತೀಯ, ಮನೆ ಕೆಲಸ ಇರುತ್ತೆ ಬೆಳಗ್ಗೆನೆ, ನಿನ್ನ ಜೊತೆ ಆಟ ಆಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದೆ. ಹೇಳ್ಬಿಟ್ಟು ಅವಳು ತರಲೆ ಮಾಡ್ತಾ ಇದ್ಲು. ಅದಕ್ಕೆ ನಾನೇನಂದೆ, ನಾನು ಇನ್ನೂ ಊಟ ಮಾಡಿಲ್ಲ ಅಂತ ಅಳಕ್ಕೆ ಶುರು ಮಾಡಿದೆ. ಅವಳ ಮುಂದೆ ಸುಮ್ಮನೆ ಅಳಕ್ಕೆ ಶುರು ಮಾಡಿದೆ. ಏನೋ ಅವಳಿಗೆ ಬೇಜಾರಾಗ್ಬಿಡ್ತು. ದಿವಾನ ಮೇಲೆ ಕೂತಿರೋಳು ಎದ್ದು ಓಡ್ ಬಂದ್ಬಿಟ್ಟು ನನ್ನ ಕೆನ್ನೆ ಇಟ್ಕೊಂಡು ನನಗೆ ಆ ಕಡೆ ಈ ಕಡೆ ಎರಡು ಕೈಯಿಂದ ಇದು ಮಾಡಿಬಿಟ್ಟು ಎಷ್ಟು ಮುದ್ದು ಮಾಡ್ತಾಳೆ. ಎಷ್ಟು ಪ್ರಾಣಿಗಳಿಗೆ ಎಷ್ಟೊಂದು ಅರ್ಥ ಆಗುತ್ತಲ್ವಾ? ನಿಜವಾಗ್ಲೂ ಅವಳಿಗೆ ಹೇಳ್ದೆ, ನೀನು ಊಟ ಮಾಡಿದ್ಯಮ್ಮ, ನಾನು ಊಟ ಮಾಡಿಲ್ಲ, ಹೊಟ್ಟೆ ಹಸಿತಾ ಇದೆ ಅಂತ ಅಳ್ತಾ ಸುಮ್ಮನೆ ಅದು ಮಾಡಿದೆ. ಅವಳಿಗೆ ಬೇಜಾರಾಗ್ಬಿಡ್ತು ಅವಳಿಗೆ ಪಾಪ. ಅವಳಿಗೇನಂದ್ರೆ ನಾನು ಅಳ್ಬಾರ್ದು, ನಾನು ನಿಜವಾಗ್ಲೂ ಅಳ್ತಾ ಇದ್ರು ಸುಮ್ಮನೆ ಏನಕ್ಕಾದ್ರೂ ನಿಜವಾಗ್ಲೂ ಒಬ್ಳೆ ಕುತ್ಕೊಂಡು ಅಳ್ತಾ ಇದ್ರು ನನ್ನ ಹತ್ರ ಬಂದ್ಬಿಡ್ತಾಳೆ ಅವಳು. ತುಂಬಾ ಸಪ್ಪಗಾಗ್ಬಿಡ್ತಾಳೆ, ತುಂಬಾ ಡಲ್ ಆಗ್ಬಿಡ್ತಾಳೆ. ಪ್ರಾಣಿಗಳಿಗೆ ಏನು ಎರಡು ಹೊತ್ತು ಅನ್ನ ಹಾಕ್ತೀವಿ ಅಷ್ಟೇ, ಒಂದು ಸ್ವಲ್ಪ ಪ್ರೀತಿ ಮಾಡ್ತೀವಿ ಅಷ್ಟೇನೆ. ಆದರೆ ಎಷ್ಟು ನಿಯತ್ತಿರುತ್ತೆ, ಎಷ್ಟು ಪ್ರೀತಿ ತೋರಿಸ್ತವೆ. ಹಾಂ, ಅದೇ ಮನುಷ್ಯರಿಗೆ ನಾವು ಏನೇನೆಲ್ಲ ಮಾಡ್ತೀವಿ, ನಾವು ಒಳ್ಳೇದು ಮಾಡಿದ್ರೆ ನೆನೆಸ್ಕೊಳ್ಳಲ್ಲ. ನಾವು ಏನೋ ಒಂದು ತಪ್ಪು ಆಗಿರೋದು ಆಗತ್ತೆ ಮನುಷ್ಯನ ಸಹಜ ಗುಣ. ಏನೋ ಒಂದು ಸಣ್ಣ ಪುಟ್ಟ ಅದೇನು ಕೌಂಟ್ ಮಾಡೋಷ್ಟು ಇಲ್ಲ ಸಣ್ಣ ಪುಟ್ಟದಕ್ಕೆ. ಅಯ್ಯೋ ಸ್ವಾಮಿ, ಏನು ಹೇಳಬೇಕು ಗೊತ್ತಿಲ್ಲ. ಪುಂಡಿ ಪಲ್ಯ ಇಷ್ಟಿದೆ ನೋಡ್ರಿ ಕಪ್ಪಲ್ಲಿ, ಪುಂಡಿ ಪಲ್ಯನೂ ಇದೆ. ರಾತ್ರಿ ಬಿಸಿ ಮಾಡಿ ಇದಕ್ಕೆ ತೆಗೆದು ಕುಕ್ಕರೆಲ್ಲ ತೊಳೆದಿಟ್ಬಿಟ್ಟು ಮಾಡ್ಕೊಂಡೆ.
ಬ್ರೈಟ್ನೆಸ್ ಹೇಗಿದೆ ಗೊತ್ತಿಲ್ಲ, ಚೆನ್ನಾಗಿ ಬರ್ತಾ ಇದೆ ಅಲ್ವಾ? ಎರಡು ಟ್ಯೂಬ್ಲೈಟನ್ನು ಆನ್ ಮಾಡಿದ್ದೀನಿ ನಾನು, ಇಲ್ಲಾಂದರೆ ಡಲ್ ಆಗಿ ಬರುತ್ತೆ, ನೋಡೋಕೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು.
ಮೇ ಬಿ ಇನ್ನೊಂದು 10 ಡೇಸ್ ಇಲ್ಲ 12 ಡೇಸ್ವರೆಗೂ ಮಾತ್ರ ನಾನು ಡೈಲಿ ರುಟೀನ್ನ ಈ ಥರ ಕುಕ್ಕಿಂಗು ಇದೆಲ್ಲನೂ ಶೇರ್ ಮಾಡ್ಕೊಳ್ಬೋದು ಅಂದ್ಕೊಳ್ತೀನಿ. ಯಾಕೆಂದರೆ ಆಮೇಲಿಂದ ನನ್ನ ಒಂದು ಟೈಮ್ ಟೇಬಲ್ ಏನಾಗುತ್ತೆ ಚೇಂಜ್ ಆಗೋದಿದೆ. ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 8, 8:30ವರೆಗೂ ನಾನು ಔಟ್ಸೈಡ್ ಹೊರಗಡೆ ನನ್ನ ಬೂಟಿಕ್ಕು ಮತ್ತು ಟೈಲರಿಂಗ್ ಶಾಪು ಬಟ್ಟೆದೆಲ್ಲನೂ ಒಂದು ಕೆಲಸದ ಮೇಲೆ ನಾನು ಹೊರಗಡೆ ಇರಬೇಕಾಗತ್ತೆ. ಸೊ ಒಂದು ಜಾಬನ್ನೇ ಅಂದ್ಕೊಳ್ಳಿ, ನನ್ನದೇ ಒಂದು ಇನ್ಕಮ್ ಸೋರ್ಸ್ ಅಂತಲೇ ಅಂದ್ಕೊಳ್ಳಿ. ಮಾಡಲೇಬೇಕಲ್ವ, ಮಾಡ್ದಲೇ ಮಾಡಲೇಬೇಕು. ನನ್ನ ಒಂದು ಎಕ್ಸ್ಪೆನ್ಸಸ್ಗೆ ಮತ್ತು ಒಂದು ಯಾರಿಗೂ ನಾವು ಬರ್ಡನ್ ಆಗಬಾರ್ದು, ಯಾರ್ದು ಹತ್ರ ನಾವು ಕೈ ಚಾಚೋದು ಬೇಡ. ನನಗೆ ಯಾವಾಗ್ಲೂ ಒಂದು ದುಡಿಮೆ ಇನ್ಕಮ್ ಸೋರ್ಸ್ ಅಂತ ಇದ್ದು ಅಭ್ಯಾಸ ಆಗಿದೆಯಲ್ಲ. ಸೊ ಹಾಗಾಗಿ ಏನಾದರೂ ಒಂದು ಮಾಡ್ತಾ ಇರಬೇಕು, ಕೈಯಲ್ಲಿ ಲಕ್ಷ್ಮಿ ಇರಬೇಕು, ನನ್ನ ಕೈಯಲ್ಲಿ ಲಕ್ಷ್ಮಿ ಇರಬೇಕು ಅನ್ನೋದು ಒಂದು ನನ್ನ ಮನಸ್ಸಿಗಿದೆ. ಸೊ ಅದಕ್ಕಾಗಿಯೇ ಕೆಲವೊಂದು ಪ್ಲ್ಯಾನ್ಗಳ್ನ ಮಾಡಿಕೊಂಡು ಇವಾಗ ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೂ ಕೆಲವೊಬ್ರು ಏನಂತಾರೆ, ಏನು ಮಹಾ ಮಾಡ್ತಾಳೆ, ಆಫೀಸಿಗೆ ಹೋಗ್ತಾಳೆ ಬರ್ತಾಳೆ, ಮನೇಲಿ ಕೆಲಸ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ, ಏನೇನೋ ಮಾತಾಡ್ತಾರೆ. ಅದೊಂದು ಬೇಜಾರುಗಳಾಗುತ್ತೆ. ನಾನು ಏನು ಮಾಡ್ತಾಯಿದ್ದೀನಿ, ನಾನು ಏನು ಕಷ್ಟಪಡ್ತಾಯಿದ್ದೀನಿ ಅನ್ನೋದು ಅವ್ರಿಗೇನೂ ಅರ್ಥ ಆಗಲ್ಲ. ಹೊರಗಡೆ ಜೀವನ ಹೆಣ್ಮಕ್ಳು ಹೋಗಿ ದುಡ್ಕೊಂಬರೋದು ಎಷ್ಟು ಕಷ್ಟ ಇದೆ ಅಂತ ಅವ್ರಿಗೆ ಅರ್ಥ ಆಗಲ್ಲ. ಬಟ್ ಮಾತುಗಳು ಮಾತಾಡೋದು ಇಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ಬೇಡ, ಅದು ಹೇಳೋಕ್ಕೇ ನನಗೆ ಬೇಜಾರಾಗುತ್ತೆ. ಇನ್ನು ಸ್ವಲ್ಪ ಜನ ಇದ್ದಾರೆ, ಮನೇಲಿ ಕೂತ್ಕೊಂಡು ಏನು ಮಾಡ್ತಾಳೆ, ನಾಯಿ ಮರಿನ ನೋಡಿಕೊಂಡು ಅದನ್ನೊಂದು ಸಾಕ್ಕೊಂಡಿದ್ದಾಳ, ಅದೊಂದು ಮಾಡೋಕ್ಕೆ ಬೇರೆ ಕೆಲಸ ಇಲ್ದಿರೋದು, ಹೋಗಿ ಹೊರಗಡೆ ಹೋಗಿ ಆಫೀಸಲ್ಲಿ ಕೆಲಸ ಮಾಡ್ಬೇಕು ತಾನೆ, ದುಡಿಮೆ ಮಾಡ್ಬೇಕು ತಾನೆ, ದುಡಿಬೇಕು ತಾನೆ, ಏನಕ್ಕೆ ಮನೆಯಲ್ಲಿ ಖಾಲಿ ಟೈಮ್ ವೇಸ್ಟ್ ಮಾಡ್ತಾಳೆ, ಏನಂತ ಒಂದು ಕೆಲಸ ಇದೆ ಮನೆಯಲ್ಲಿ ಅವಳಿಗೆ ಅಂತ ಇನ್ನೊಂದು ಗ್ರೂಪ್ ಜನ ಈ ಥರ ಮಾತಾಡ್ತಾರೆ. ಯಾರ ಮಾತು ಕೇಳಬೇಕು, ಯಾರ ಮಾತು ಬಿಡಬೇಕು, ಇವ್ರವ್ರುಗಳೇ ಎಲ್ಲ ನನ್ನ ಲೈಫಲ್ಲಿ ಡಿಸೈಡ್ ಮಾಡ್ಕೊಂಡು ಕೂತಿದ್ದಾರೆ. ಆದರೆ ನನಗೇ ಗೊತ್ತಿಲ್ಲ. ಕೆಲಸ ಸಿಗೋದು ಅಷ್ಟೊಂದು ಸುಲಭ ಅಂದ್ಕೊಂಡ್ಬಿಟ್ಟಿದ್ದಾರೆ. ನಾನೇನು ದೊಡ್ಡ MBBS engineering ಮಾಡಿದ್ದೀನಿ, ನನಗೆ ಕೆಲಸ ಕೊಡೋದಕ್ಕೆ ಎಲ್ಲರೂ ಪಾಪ ಕಾಯ್ಕೊಂಡಿದ್ದಾರೆ ಅಲ್ವಾ. ತುಂಬ ಜನ ಅಂದ್ಕೊಂಡಿರ್ತಾರೆ, ಇವಳಿಗೇನಪ್ಪ ಆರಾಮಾಗಿದ್ದಾಳೆ, ಮಕ್ಕಳದ್ದು ಯಾವುದೂ ರೆಸ್ಪಾನ್ಸಿಬಿಲಿಟಿ ಇಲ್ಲ, ಏನು ಟೆನ್ಷನ್ ಇಲ್ಲ, ಮತ್ತು ಹಸ್ಬೆಂಡು ತುಂಬ ಒಳ್ಳೆಯವರಿದ್ದಾರೆ, ಅಂಡರ್ಸ್ಟ್ಯಾಂಡಿಂಗ್ ಇದ್ದಾರೆ ಅಂತ. ಆದರೆ ಬಟ್ ಎಲ್ಲ ಸರಿ ಓಕೆ, ಆದರೆ ಈ ಥರ ಸುತ್ತ ಮುತ್ತ ನನಗೆ ಬಾಣಗಳು ಬಂದು ಬಂದು ಬೀಳ್ತಾ ಇರ್ತವೆ. ನನಗೆ ಗೊತ್ತಿರಲ್ಲ ಎಲ್ಲಿಂದ ಬಾಣ ಬರ್ತಾಯಿದೆ ಅಂತ, ಹಿಂಗೆಲ್ಲ ಇರುತ್ತೆ. ಆದರೆ ನೀವು ಆಮೇಲೆ ಅಂದ್ಕೊಳ್ತೀರ ಗೊತ್ತಾದರೆ, ಪರವಾಗಿಲ್ಲಪ್ಪ ನಾವೇ ಎಷ್ಟೋ ಆರಾಮಾಗಿದ್ದೀವಿ ಅಂತ. ಏನು ಮಾಡೋಕ್ಕಾಗತ್ತೆ, ನಾವು ಆದರೆ ನಾನು ಯಾರಿಗೂ ಕೇರ್ ಮಾಡಲ್ಲ. ಯಾರೇನಾರ ಬಡ್ಕೊಂಡು ಬಡ್ಕೊಳ್ತಾ ಇರಲಿ, ನಮ್ಮ ಲೈಫ್ ನಮಗೆ ಗೊತ್ತಿದೆ. ನಾನು ಯಾರ ಹತ್ರನೂ ನನ್ನ ಮನೆ ಬಾಡಿಗೆಗೆ ದುಡ್ಡು ಬೇಕಾಗಿದೆ ಕೊಡಿರಿ, ನನಗೆ ಮೆಡಿಕಲ್ಗೆ ನಾನು ಅಡ್ಮಿಟ್ ಆಗಿದ್ದೀನಿ, ನನಗೆ ದುಡ್ಡು ಕೊಡಿ, ಫೀಸ್ ಕೊಡಿ ಅಂತ ನಾನು ಕೇಳ್ತಾಯಿಲ್ಲ. ಇಲ್ಲ ನನ್ನ ಮಕ್ಕಳಿಗೆ ಸ್ಕೂಲ್ ಫೀಸ್ ಕೊಡಿ ಅಂತ ಯಾರ ಹತ್ರನೂ ನಾನು ಹೋಗಿ ಕೇಳ್ತಾಯಿಲ್ಲ. ನನ್ನ ಮಕ್ಕಳು ಎಲ್ಲಿರಬೇಕೋ ಆರಾಮಾಗಿ ಮಹಾರಾಜರ ಥರ ಪ್ರತಿದಿನವೂ ಮೈಸೂರು ದಸರಾ ನನ್ನ ಮಕ್ಕಳ ಜೀವನ ಅಷ್ಟು ಚೆನ್ನಾಗಿದ್ದಾರೆ. ಹೇಳೋಕ್ಕೆ ನನ್ನ ಮಗಳು ಹೇಳಿದ್ದಾಳೆ, ಅವ್ರಿಗೆ ಬಂದು ನಾನೇ ಹೇಳ್ತೀನಿ ಏನಾದರೂ ಮಾತಾಡಿದ್ರೆ ಅಂತಲೂ ಕೂಡ ಹೇಳಿದ್ದಾಳೆ. ಅವ್ರು ಏನೇನೋ ಅಂದ್ಕೊಂಡಿದ್ದಾರಲ್ಲ, ಮಾತಾಡ್ಕೊಳ್ತಾರಲ್ಲ, ಅವ್ರಿಗೆ ಅವಳೇ ಬಂದು ಒಂದು ದಿವಸ ಹೇಳ್ತಾಳಂತೆ, ಇದನ್ನು ಹೇಳ್ಬಿಡು ಅವ್ರಿಗೆ ಅಂತಲೂ ಹೇಳಿದ್ದಾಳೆ. ಅದಕ್ಕೇ ಇವಾಗ ಅದನ್ನು ಕೂಡ ಇಲ್ಲೇ ಹೇಳ್ಬಿಡ್ತಾಯಿದ್ದೀನಿ. ಸೊ ಆಫೀಸಿಗೆ ಹೋಗಿ ಬರೋದು, ಆ ಮನೇಲಿ ಏನೇ ಕೆಲಸ ಮಾಡೋದಿಲ್ಲ ಅನ್ನೋದು, ಆಮೇಲೆ ಇನ್ನೂ ಏನೇನೋ ಮಾತುಗಳು ಇರಲಿ, ಪರವಾಗಿಲ್ಲ. ಅವರೇ ತುಂಬ ಕಷ್ಟಪಟ್ಟು, ನಾನು ಹ್ಯಾಂಡಿಕ್ಯಾಪ್ ಇರೋಳು, ನನ್ನನ್ನು ಅವರೇ ನೋಡ್ಕೊಳ್ತಾ ಇದ್ದಾರೆ. ಈಗಲೂ ಅವರೇ ನೋಡ್ಕೊಳ್ತಾ ಇದ್ದಾರೆ ನೋಡಿ, ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಸೊ ಇವತ್ತು ಸೋಮವಾರ ಮಧ್ಯಾಹ್ನದ ಲಂಚ್ ರೆಸಿಪಿ ತರಕಾರಿ ಸಾಂಬಾರು, ಬಿಸಿ ಬಿಸಿಯಾಗಿರೋ ಅನ್ನ, ಆಮೇಲೆ ಸ್ವಲ್ಪ ಪುಂಡಿ ಸೊಪ್ಪಿದೆ, ಉಪ್ಪಿನಕಾಯಿ ಇದೆ, ಶೇಂಗಾ ಚಟ್ನಿ ಪುಡಿ ಇದೆ. ನಮ್ಮನೆಯವ್ರು ಹೋಳಿಗೆ ಕೂಡ ತಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಬಿಸಿ ಬಿಸಿ ಹಾಲು, ಹೋಳಿಗೆ, ತುಪ್ಪ, ಚಳಿ ವೆದರ್ ಇದೆಯಲ್ಲ, ಎಲ್ಲ ಬಿಸಿ ಬಿಸಿಯಾಗಿ ಊಟ ಮಾಡಲಿ ಪಾಪ ಅವರೂ. ಬೆಳಗ್ಗೆ ಹೋಗಿರೋರು ಮತ್ತೆ ಮಧ್ಯಾಹ್ನ ಬರ್ತಾರಲ್ಲ, ಬೆಳಗ್ಗೆ ಏನೂ ತಿಂದಿರಲ್ಲ, ಒಂದು ಟೀನೋ ಬಿಸ್ಕೆಟೋ ತಿನ್ಕೊಂಡು ಹೋಗಿರ್ತಾರೆ. ಅದಕ್ಕೋಸ್ಕರನೇ ನಾನು ಮಧ್ಯಾಹ್ನದ ಊಟ ಮಾತ್ರ ಫುಲ್ ಮೀಲ್ಸ್ ಥಾಲಿ ಅಂತಲೇ ಮಾಡ್ತೀನಿ. ಮಜ್ಜಿಗೆ, ಮೊಸರು ಎಲ್ಲ ಇರುತ್ತೆ. ಕೆಲವೊಬ್ರು ಅಂದ್ಕೊಳ್ತಾರೆ, ಏನು ಇವಾಗ ಮೊದಲೆಲ್ಲ ಹೋಳಿಗೆ ತಿಂತಾ ಇರಲಿಲ್ಲ, ಒಂದು ಟೈಮಲ್ಲಿ ಬಿಟ್ಬಿಟ್ಟಿದ್ಲು, ಇವಾಗ ಯಾಕೆ ಹೋಳಿಗೆ ತಿಂತಾಳೆ ಅಂತ. ಅದನ್ನೂ ನಾನು ತಿನ್ನಬಾರ್ದು, ನಾನು ಖುಷಿಯಾಗೂ ಇರಬಾರ್ದು, ಚೆನ್ನಾಗೂ ಇರಬಾರ್ದು, ಹೋಳಿಗೆನೂ ತಿನ್ನಬಾರ್ದು, ಪಾಯಸನೂ ತಿನ್ನಬಾರ್ದು. ಏನು ಮಾಡಬೇಕು ಹೇಳ್ರಿ? ತಿನ್ನೋದಕ್ಕೂ ನಾನೇ ಮಾಡ್ಕೊಂಡು ನಾನೇ ಕಷ್ಟಪಟ್ಟು ದುಡ್ಕೊಂಡು ತಿನ್ನೋದಕ್ಕೂ ಏನೇನೋ ಮಾತಾಡ್ತಾರೆ.
ಅವ್ರ ಕಷ್ಟದ ದಿನಗಳಲ್ಲಿ ನಾನು ಎಷ್ಟೋ ಸಹಾಯ ಮಾಡಿದ್ದೀನಿ, ಎಷ್ಟೋ ದೇವ್ರಿಗೆ ಬೇಡ್ಕೊಂಡಿದ್ದೀನಿ, ಅವ್ರು ಚೆನ್ನಾಗಿರ್ಲಪ್ಪ, ಖುಷಿಯಾಗಿರ್ಲಪ್ಪ ಇವರೆಲ್ಲನೂ ಅಂದ್ಬಿಟ್ಟು ಎಷ್ಟು ನಾನು ಸಹಾಯ ಮಾಡಿದ್ದೀನಿ ಅಂದರೆ ನನಗೆ ಅದನ್ನ ಇವತ್ತು ಹೇಳೋಕ್ಕೆ ಇಷ್ಟ ಇಲ್ಲ, ಹೇಳಬಾರ್ದು. ನನ್ನ ಯಾಕೆಂದರೆ ನನ್ನ ಕ್ಯಾರೆಕ್ಟ್ರ್ ಆ ಥರ ಅಲ್ಲ, ಮಾಡಿರೋ ಸಹಾಯನ ಹೇಳ್ಕೊಂಡು ತಿರುಗೋದು ನನಗೆ ಇಷ್ಟವೂ ಇಲ್ಲ. ಬಟ್ ನನಗೆ ಈ ಥರ ತಿನ್ನೋದಕ್ಕೂ ನಾನು ಹಾಕ್ಕೊಳ್ಳೋ ಬಟ್ಟೆಗೂ ಏನೋ ಒಂಥರ ಈ ಥರ ಎಲ್ಲ ಮಾತಾಡೋದು ಬೇಜಾರಾಗ್ಬಿಟ್ಟಿದೆ ನನಗೆ ನಿಜವಾಗ್ಲೂ, ಖಂಡಿತವಾಗ್ಲೂ.
ಇವಾಗ ಇದಿಷ್ಟು ಮಸಾಲೆ ಹುರ್ಕೊಂಡಿದ್ದೀನಿ, ಸಾಂಬಾರು ಮಸಾಲೆ. ಇದರಲ್ಲೆಲ್ಲ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಮೆಣಸು, ಮೆಂತ್ಯ, ಸಾಸಿವೆ, ಒಣಮೆಣಸು, ಧನಿಯಾ, ಸ್ವಲ್ಪ ಒಣಕೊಬ್ಬರಿ ಹಾಕಿದ್ದೀನಿ. ಆಮೇಲೆ ಅರಿಶಿನ ಹಾಕ್ಕೊಳ್ತೀನಿ. ಇವಾಗ ಪೌಡ್ರ್ ಮಾಡೋಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ. ಆವಾಗ ಬ್ಲೇಡು ಶಾರ್ಪ್ ಆಗುತ್ತೆ, ಇದನ್ನು ಬೇಗ ಪುಡಿ ಆಗುತ್ತೆ. ಸೊ ಇದನ್ನು ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ಸಾಂಬಾರು ಪುಡಿ ರೆಡಿಯಾಗಿದೆ. ಇನ್ಸ್ಟಂಟ್ ಸಾಂಬಾರು ಪುಡಿ ಇದು ಆಗುತ್ತೆ. ಸ್ವಲ್ಪ ಒಂದು 1/4 kg ಅಷ್ಟಿದೆಯೇನೋ, 1/4 kgನೋ 200 ಗ್ರಾಮು ಅಷ್ಟಿದೆ. ಇಷ್ಟಿದೆ ಇದರಲ್ಲಿ ತೋರಿಸ್ತೀನಿ ಇವಾಗ. ಹೋಗಮ್ಮ, ಹೋಗು. ನೋಡಿ, ಇದಿಷ್ಟು ಸಾಂಬಾರು ಪುಡಿ. ಘಮ್ ಅಂತ ಇದೆ. ಇದನ್ನೇ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ಮಿಲ್ಗೆ ಹಾಕಿಸ್ಕೊಂಡ್ಬರ್ಬೋದು. ಅಷ್ಟೇ ಬೀಳ್ತಾ ಇದೆ, ಸುಸ್ತಾಗ್ತಾ ಇದೆ ಸಾಂಬಾರು ಪುಡಿ. ಇವಾಗ ಇದು ತಣ್ಣಗಾಗಿದೆಯಾ ಚೆಕ್ ಮಾಡಬೇಕು. ತಣ್ಣಗಾಗಿದೆ.
ಇನ್ನೊಂದು 10 ಡೇಸ್ ಆದಮೇಲಿಂದ ನಾನು ಬೆಳಗ್ಗೆ 9 ಗಂಟೆಗೆ ಮನೆಯಿಂದ ಲಾಗೌಟ್ ಆಗ್ತೀನಿ, ಮತ್ತು ರಾತ್ರಿ 8:30 9 ಗಂಟೆಗೆ ಮನೆಗೆ ನಾನು ಲಾಗಿನ್ ಆಗ್ತೀನಿ. ಸೊ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ನಾನಿರಲ್ಲ ಅಂದಮೇಲೆ ಮನೆಯಲ್ಲಿ ನಮ್ಮ ಯಜಮಾನ್ರು ಅವರು ಬೆಳಗ್ಗೆ ಒಂದು 7-8 ಗಂಟೆಗೆ ಹೋದರೆ ಬರೋದು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, 1-2 ಅವರ್ ಮನೇಲಿ ಮಲ್ಕೊಳ್ತಾರೆ, ಮತ್ತು ಆಮೇಲೆ ಸಾಯಂಕಾಲ ಹೋಗ್ತಾರೆ, ಮತ್ತು ರಾತ್ರಿ 8:30 9 ಗಂಟೆಗೆ ಬರ್ತಾರೆ. ಸೊ ಇಶಾನಿನ ಯಾವ ಥರ ನೋಡ್ಕೊಳ್ಳೋದು? ನಮ್ಮ ಮನೆಯವರು ಬಂದು ಹೋಗಿ ಮಾಡ್ತಾ ಇರ್ತಾರೆ, ಅವರು ಸ್ವಲ್ಪ ಕೇರ್ ಮಾಡ್ತಾರೆ. ಅವಳು ಸ್ವಲ್ಪ ಅರ್ಥ ಆಗುತ್ತೆ, ಅವಳಿಗೆ ಟೈಮ್ ಕರೆಕ್ಟಾಗಿ ಊಟ ತಿಂಡಿ ಕೊಟ್ಬಿಟ್ರೆ, ಒಂದು ವಾಕಿಂಗ್ ಕರ್ಕೊಂಡು ಹೋಗ್ಬಿಟ್ರೆ ಸ್ವಲ್ಪ ಆಡ್ಕೊಂಡಿರ್ತಾಳೆ. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಹೋಗಲೇಬೇಕು. ಅವಳ ಹೆಲ್ತಂತೂ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ, ಅವಳಿಗೆ ಮಾತ್ರ ನಾವು ಟೈಮ್ ಕೊಡ್ತೀವಿ, ಅವಳನ್ನ ಪ್ರೀತಿ ಮಾಡ್ತೀವಿ. ಸೊ ನಾವು ಏನಾದರೂ ಒಂದು ಅವಳಿಗೆ ವ್ಯವಸ್ಥೆ ಮಾಡಿ ನೋಡಿಕೊಂಡೇ ನೋಡ್ಕೊಳ್ತೀವಿ.
ಅದಕ್ಕೂ ಏನಾದರೂ ಒಂದು ಅಂತಾರೆ, ನಾಯಿ ಮರಿನ ಸಾಕ್ಕೊಂಡಿದ್ದಾಳೆ, ಅದನ್ನು ನೋಡ್ಕೊಳ್ತಾಳೆ, ಹಾಗೆ ಹೀಗೆ ಇದು ಅದು ಏನೇನೋ ಅಂತಾರೆ. ನಾವು ನೋಡಿ, ಅದೊಂದು ಪ್ರಾಣಿ ಇದೆ, ಅದೊಂದು ಮನಸ್ಸು, ಅದಕ್ಕೊಂದು ದೇವ್ರು ಜೀವ ಕೊಟ್ಟಿದ್ದಾನೆ. ಸಾಕೊಂಡ್ರೆ ಅದರಲ್ಲಿ ನಮಗೇನು ಪಾಪ ಬರಲ್ಲ, ಅದ್ರದ್ದೇನು ಕೆಲಸ ಇಲ್ಲ ನಮಗೆ. ಒಂದು ವಾಕಿಂಗ್ ಕರ್ಕೊಂಡು ಹೋಗ್ಬಿಟ್ರೆ, ಎರಡು ಹೊತ್ತು ಊಟ ಕೊಟ್ಬಿಟ್ರೆ ಅದು ಸುಮ್ಮನೆ ತಿಂದ್ಬಿಟ್ಟು ಮಲ್ಕೊಂಡಿರುತ್ತೆ. ಅದು ನಮಗೇನು ಬೈಯಲ್ಲ, ನಾವು ಏನೇ ಮಾಡಿದ್ರು ಅದು ನಮಗೆ ತಿವಿದು ತಿವಿದು ಮಾತಾಡಲ್ಲ, ಚುಚ್ಚಿ ಚುಚ್ಚಿ ಮಾತಾಡಲ್ಲ, ಅಷ್ಟೇ. ಅದು ನಮ್ಮ ಮೇಲೆ ಅವಲಂಬನೆ ಆಗಿದೆ ಹೊರತಾಗಿ ನಮಗೆ ಅದೇನು ಕೇಡು ಮಾಡಲ್ಲ. ಏನು ಅದರ ದೊಡ್ಡ ನಾವೇನು ಆನೆ ಸಾಕಿಲ್ಲ. ಒಂದು ಮನೆಯಲ್ಲಿ ಒಂದು ಜೀವ ಇರಲಿ ಒಳ್ಳೆಯದು. ಒಂದು ನಾಯಿ ಅಂದರೆ ಕಾಲಭೈರವ ಇರಲಿ ಪ್ರಾಣಿ, ಅದಕ್ಕೊಂದು ಅನ್ನ ಹಾಕಿದ್ರೆ ಪುಣ್ಯ ಬರುತ್ತೆ ಅಂತ ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಂಡಿದ್ದೀವಿ. ಅದಕ್ಕೂ ಆಡ್ಕೊಳ್ತಾರೆ, ಏನು ಮಾಡೋದು ಯಪ್ಪ ದೇವರೇ. ನೋಡಿ, ಇವತ್ತು ಸೋಮವಾರ ಹೋಳಿಗೆ ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. ತುಪ್ಪ ಹಾಲು ಹೋಳಿಗೆ ತಿಂತಾಯಿದ್ದೀನಿ. ಯಾರ್ಯಾರು ಬೈಕೊಳ್ತಾರೋ, ಅಯ್ಯೋ ಹೋಳಿಗೆ ತಿಂತಾಳೆ ಇವಳು ಅಂತ ಅದಕ್ಕೂ ಆಡ್ಕೊಳ್ತಾರೆ.